ಕುಂಭರಾಶಿ. ಕುಂಭರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭವರ್ಣ, ಶುಭರತ್ನ, ಶುಭ ದಿನಾಂಕ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಕುಂಭ ರಾಶಿಯವರ ಸಹಜ ವಿಚಾರಗಳನ್ನು ತಿಳಿಯೋಣ. ಧನಿಷ್ಠ ನಕ್ಷತ್ರ 3-4 ಪಾದಗಳು, ಶತಭಿಷ ನಕ್ಷತ್ರ 1, 2, 3, 4 ಪಾದಗಳು, ಪೂರ್ವಾಷಾಢ ನಕ್ಷತ್ರ 1, 2, 3 ಪಾದಗಳು, 9 ಪಾದಗಳು ಸೇರಿ ಕುಂಭರಾಶಿ. ಗ ಗಿ ಧನಿಷ್ಠ ನಕ್ಷತ್ರ, ಗೋ ಸ ಸಿ ಸು ಶತಭಿಷ ನಕ್ಷತ್ರ, ಸೆ ಸೋ ಧ ಪೂರ್ವ ಭಾದ್ರ ನಕ್ಷತ್ರ, ಒಟ್ಟು 9 ಪಾದಗಳು. ಕುಂಭ ರಾಶಿಯವರು ನಿರಂತರ ಸಾಧಕರು, ಪರಿಶ್ರಮಿಗಳು. ತಮಗೆ ಬೇಕಾದ್ದನ್ನು ಪಡೆಯುವುದಕ್ಕಾಗಿ ಬಹಳ ಶ್ರಮಿಸುವವರು, ದೃಢ ಮನಸ್ಸುಳ್ಳವರು, ಶ್ರಮಜೀವಿಗಳು, ಪ್ರತಿಭಾವಂತರು. ಈ ರಾಶಿಯವರಿಗೆ ಶುಭವಾರ ಬುಧವಾರ, ಶುಕ್ರವಾರ, ಶನಿವಾರ. ಶುಭವರ್ಣ ನೀಲ, ಹಸಿರು, ಹಳದಿ. ಶುಭ ದಿಕ್ಕು ಪಶ್ಚಿಮ. ಶುಭರತ್ನ ಪಚ್ಚೆ, ನೀಲ, ವಜ್ರ. ಶುಭ ಸಂಖ್ಯೆ 5, 6, 8, 23, 24. ಶುಭ ದಿನಾಂಕ 1, 10, 19, 28. ಈ ರಾಶಿಯವರಿಗೆ ಅಧಿಪತಿ ಶನಿಗ್ರಹ. ಶನಿ ಗ್ರಹ ಕ್ರೂರಗ್ರಹ ಸ್ಥಿತ ಸಂಯೋಗ ದೃಷ್ಟಿಯಲ್ಲಿ, ಶತ್ರುಗ್ರಹ ಸ್ಥಿತ ಸಂಯೋಗ ದೃಷ್ಟಿಯಲ್ಲಿ ನೀಚ ಹಾಗೂ ದುಸ್ಥಾನ ಸ್ಥಿತಿಯಲ್ಲಿದ್ದರೆ ಇದಕ್ಕೆ ಉಪಾಯ ಶನಿಗ್ರಹ ಶಾಂತಿ. ಆರೋಗ್ಯದಲ್ಲಿ, ವ್ಯಕ್ತಿತ್ವದಲ್ಲಿ, ಶುಭಯೋಗಗಳಲ್ಲಿ ವರ್ಜಿತರಾಗಿರುತ್ತಾರೆ, ಅಂದರೆ ಕಳೆದುಕೊಂಡಿರುತ್ತಾರೆ. ಇದಕ್ಕೆ ಉಪಾಯ ಶನಿಗ್ರಹ ಶಾಂತಿ. ಶನಿಗ್ರಹ ನಾಮಮಂತ್ರ ಓಂ ಶನೀಶ್ವರಾಯ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ಶನಿಗ್ರಹ ಬೀಜಾಕ್ಷರಿ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೀಶ್ವರಾಯ ನಮಃ.